ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಗಣಿತ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಗಣಿತ ಮಿಸ್ ಅರ್ಪಣಾ ಮೋಹನ್ ಕುಮಾರ್. ಗಣಿತ ಎಂದರೆ ಅತಿ ಸರಳ ವಿಷಯವಿದು ಗಣಿತ. ಮಗುವೇ, ಅತಿ ಸರಳ ವಿಷಯವಿದು ಗಣಿತ. ರೊಟ್ಟಿಯೇ ವೃತ್ತ, ಚಾಪೆಯೇ ಆಯತ, ಗ್ಲಾಸೇ ಸ್ತಂಭ, ಉಂಡಿಯೇ ಗೋಳ, ಹೆಚ್ಚಿಟ್ಟ ಈರುಳ್ಳಿ ಏಕಕೇಂದ್ರೀಯ ವೃತ್ತಗಳು, ಕೋಡುಬಳೆಗಳೇ ಸರ್ವಸಮ ವೃತ್ತಗಳು, ಊಟದ ಮೇಲೊಂದು ಕೋನ್ ಐಸ್ ಕ್ರೀಮ್, ಒರಗುವ ನೆಲವೇ ಸಮತಲ ನೋಡಾ. ಅತಿ ರುಚಿಯ ವಿಷಯವಿದು ರೇಖಾಗಣಿತ. 9 ಅಂಕಿಗಳಲ್ಲೇ ನನ್ನ ಗಮ್ಮತ್ತು, ಸೊನ್ನೆಯ ಮಿಲನದಿ ನಾನಾದೆ ಸಂಪತ್ತು. ಅಂಕಿಗಳಿಲ್ಲದ ಅಂಕಣವಿಲ್ಲ, ಅಂಕಿಗಳಿಲ್ಲದ ಅಂಗುಲ ನಾ ಕಾಣೆ. ಅತಿ ಮೋಜಿನ ವಿಷಯವಿದು ಅಂಕಗಣಿತ. ಗೊತ್ತಿಲ್ಲದ ಬೆಲೆ ನನ್ನಿಂದ ತಿಳಿಯಿರಿ. ನಾನೊಂದು ಚರ ಅಂಶ, ಸ್ಥಿರ ನನ್ನ ಜೊತೆಗಾರ. ನನ್ನಿಂದ ಸಮೀಕರಣ ನಿತ್ಯವೂ ಸತ್ಯ ಕಲ್ಪನೆ. ಊಹೆ ಇಲ್ಲದಿರೆ ನಾ ಮಾಯೆ. ಅತಿ ಮಜದ ವಿಷಯವಿದು ಬೀಜಗಣಿತ. ಇದುವೇ ಗಣಿತ ಮಗು, ಇದುವೇ ಗಣಿತ. ಪ್ರೀತಿಯಿಂದ ನಿಮ್ಮ ಗಣಿತ ಮಿಸ್ ಅರ್ಪಣಾ ಮೋಹನ್ ಕುಮಾರ್, ಶ್ರೀಮತಿ ನೀಲಮ್ಮ ತಮ್ಮನಗೌಡ ಸರ್ಕಾರಿ ಪ್ರೌಢಶಾಲೆ, ಬುಡಪನಹಳ್ಳಿ, ತಾಲೂಕ್ ಬ್ಯಾಡಗಿ, ಜಿಲ್ಲೆ ಹಾವೇರಿ. ಮತ್ತೊಮ್ಮೆ ಎಲ್ಲರಿಗೂ ರಾಷ್ಟ್ರೀಯ ಗಣಿತ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ದಿನಾಂಕ ಡಿಸೆಂಬರ್ 22, 2024. ಎಲ್ಲರಿಗೂ ಧನ್ಯವಾದಗಳು.